ಹೊಸ ವರ್ಷದಲ್ಲಿ ಹೊಸ ರೂಪದಲ್ಲಿ ವಂಚನೆಗೆ ಕಿರಾತಕರು ಪ್ಲಾನ್ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಹೊಸ ವರ್ಷದಲ್ಲಿ ಹೊಸ ರೂಪದಲ್ಲಿ ವಂಚನೆಗೆ ಕಿರಾತಕರ ಪ್ಲಾನ್. ಸಿಎಂ ಸಿದ್ದರಾಮಯ್ಯ ಹೆಸರಲ್ಲಿ ವಂಚಿಸಲು ಯತ್ನವನ್ನ ಮಾಡಲಾಗಿದೆ. ಮೂರು ತಿಂಗಳ ಉಚಿತ ರೀಚಾರ್ಜ್, ಹೊಸ ಫ್ರಾಡ್ ಕೆಲಸ. ಲಿಂಕ್ ಕ್ಲಿಕ್ ಮಾಡಿ ಅಂತ ನಕಲಿ ಲಿಂಕ್ ಸಮೇತ ಪೋಸ್ಟ್ ಅನ್ನ ಮಾಡಲಾಗಿರುವಂತದ್ದು. ಹಲವು ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ನಕಲಿ ಲಿಂಕ್ ಈಗ ಶೇರ್ ಆಗ್ತಾ ಇದೆ. ಗೊತ್ತಿಲ್ಲದೆ ತಮ್ಮ ತಮ್ಮ ಗ್ರೂಪ್ಗಳಲ್ಲಿ ಶೇರ್ ಮಾಡ್ತಾ ಇದ್ದಾರೆ ಯೂಸರ್ಸ್ಗಳು. ಹೊಸ ವರ್ಷದಲ್ಲಿ ಹೊಸ ರೂಪದಲ್ಲಿ ವಂಚನೆಗೆ ಇಳಿದಿರುವಂತಹ ಸೈಬರ್ ಕಿರಾತಕರು ಹೊಸ ಖತರ್ನಾಕ್ ಮಾರ್ಗವನ್ನೇ ಹುಡುಕೊಂಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಹೆಸರಲ್ಲಿ ವಂಚನೆಗೆ ಇಳಿದಿರುವಂತಹ ಕಿರಾತಕರು ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ನಕಲಿ ಲಿಂಕ್ ಅನ್ನ ಶೇರ್ ಮಾಡಿ ವಂಚಿಸ್ತಾ ಇದ್ದಾರೆ. ವಂಚನೆಗೆ ಗೊತ್ತಿಲ್ಲದೆ ತಮ್ಮ ತಮ್ಮ ಗ್ರೂಪ್ಗಳಲ್ಲಿ ಶೇರ್ ಮಾಡ್ತಾ ಇದ್ದಾರೆ ವಾಟ್ಸ್ಆಪ್ ಬಳಕೆದಾರರು. ಇದರಿಂದ ಸಂಕಷ್ಟಕ್ಕೆ ಸಿಲುಕುವಂತಹ ಪರಿಸ್ಥಿತಿ ಈಗ ನಿರ್ಮಾಣವಾಗಿರುವಂತದ್ದು. ಹೊಸ ರೂಪದಲ್ಲಿ ಫ್ರಾಡ್ ಕೆಲಸಕ್ಕೆ ಮುಂದಾಗಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಹೆಸರಲ್ಲಿ ಫ್ರಾಡ್ ಕೆಲಸಕ್ಕೆ ಮುಂದಾಗಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಏನು ಅದೊಂದು ಲಿಂಕ್ ಇದೆ, ಆ ಲಿಂಕ್ ಈಗ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಶೇರ್ ಆಗ್ತಾ ಇದೆ. ಇದನ್ನ ಈಗ ಶೇರ್ ಮಾಡ್ತಾ ಇದ್ದಾರೆ ಕೆಲವರು ಗೊತ್ತಿಲ್ಲದೆ. ಈಗ ಆಲ್ರೆಡಿ ನಮಗೆ ಗೊತ್ತಿರುತ್ತೆ, ಕೆಲವೊಂದು ಫ್ರಾಡ್ ಲಿಂಕ್ಗಳು ಬರುತ್ತೆ. ಆ ಲಿಂಕ್ಗಳನ್ನ ಕ್ಲಿಕ್ ಮಾಡಿದ್ರೆ ನಮ್ಮ ಫೋನ್ ಹ್ಯಾಕ್ ಆಗುವಂಥದ್ದಿರ್ಬೋದು, ನಮ್ಮ ಡೇಟಾ ಏನಿದೆ ಅದು ರಿವೀಲ್ ಆಗುವಂಥದ್ದಿರ್ಬೋದು. ಈ ರೀತಿಯಾಗಿ ಬಹಳಷ್ಟು ಸ್ಕ್ಯಾಮ್ಗಳನ್ನ ನಾವು ನೋಡಿದೀವಿ.
ಇನ್ನು ಹೊಸ ವರ್ಷದಲ್ಲಿ ಹೊಸ ರೀತಿಯಾಗಿ ಸ್ಕ್ಯಾಮ್ಗೆ ಮುಂದಾಗಿರುವಂತದ್ದು ಸಿಎಂ ಸಿದ್ದರಾಮಯ್ಯ ಹೆಸರಲ್ಲಿ ಈ ಸ್ಕ್ಯಾಮ್ ಲಿಂಕ್ ಏನಿದೆ ಅದು ಶೇರ್ ಆಗ್ತಾ ಇರುವಂತದ್ದು. ಈಗ ಪ್ರತಿಯೊಂದು ಗ್ರೂಪ್ಗಳಲ್ಲೂ ಕೂಡ ಈ ಲಿಂಕ್ ಶೇರ್ ಆಗ್ತಾ ಇದೆ. ಆ ವಾಟ್ಸಪ್ ಯೂಸರ್ಸ್ ಏನಿದ್ದಾರೆ ಅವ್ರು ಗೊತ್ತಿಲ್ಲದೋ ಗೊತ್ತೋ ಗೊತ್ತಿಲ್ಲದೋ ಅದನ್ನ ಶೇರ್ ಮಾಡ್ತಾ ಇರುವಂತದ್ದು ಆ, ಪ್ರತಿಯೊಬ್ಬರು ಕೂಡ. ಈಗ ಅದನ್ನ ಕ್ಲಿಕ್ ಮಾಡಿದ್ರೆ ರೀಚಾರ್ಜ್ ಬರುತ್ತೆ ಅನ್ನೋದು ಮೇಲಿರುವಂತಹ ಲಿಂಕ್ ನಲ್ಲಿ ನೇಮ್, ಆದ್ರೆ ಅಲ್ಲಿ ಯಾವುದೇ ರೀಚಾರ್ಜ್ ಬರಲ್ಲ. ಸಿಎಂ ಸಿದ್ದರಾಮಯ್ಯ ಹೆಸರಲ್ಲಿ ಈಗ ವಂಚನೆಗೆ ಮುಂದಾಗ್ತಾ ಇದ್ದಾರೆ. ಹೊಸ ವರ್ಷದಲ್ಲಿ ಹೊಸ ರೂಪದಲ್ಲಿ ಪ್ಲಾನ್ ಮಾಡಿರುವಂತದ್ದು ಮೂರು ತಿಂಗಳ ಉಚಿತ ರೀಚಾರ್ಜ್ ಅಂತ ಈಗ ಹೊಸ ಫ್ರಾಡ್ ಲಿಂಕ್ ಈಗ ಶೇರ್ ಆಗ್ತಾ ಇದೆ. ಇದನ್ನ ಕ್ಲಿಕ್ ಮಾಡಿ ಅಂತ ನಕಲಿ ಲಿಂಕ್ ಸಮೇತ ಪೋಸ್ಟ್ ಅನ್ನ ಹಾಕಲಾಗಿರುವಂತದ್ದು. ಇದು ಹಲವು ಗ್ರೂಪ್ಗಳಲ್ಲಿ ಈಗ ಶೇರ್ ಆಗ್ತಾ ಇರುವಂತದ್ದು. ತಮ್ಮ ತಮ್ಮ ಗ್ರೂಪ್ಗಳಲ್ಲಿ ಯೂಸರ್ಸ್ ಗಳು ಶೇರ್ ಮಾಡ್ತಾ ಇದ್ದಾರೆ. ಹೊಸ ರೂಪದಲ್ಲಿ ಈಗ ಸೈಬರ್ ಕಿರಾತಕರು ವಂಚಿಸಲು ಹೊಸ ಖತರ್ನಾಕ್ ಮಾರ್ಗವನ್ನ ಹುಡ್ಕೊಂಡಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈಗ ಅದೇ ರೀತಿಯಾಗಿ ಮುಂದ್ ಮುಂದ್ ಮುಂದುವರೆದಿದೆ. ತಮ್ಮ ತಮ್ಮ ಗ್ರೂಪ್ಗಳಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದಾರೆ. ಇದರಿಂದ ವಾಟ್ಸ್ಆಪ್ ಬಳಕೆದಾರರು ಸಂಕಷ್ಟಕ್ಕೆ ಸಿಲುಕುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ನ್ಯೂಸ್ ಡೆಸ್ಕ್ ಇಂದ ಗಂಗಾ ಜಾಯಿನ್ ಆಗಿದ್ದಾರೆ. ಗಂಗಾ, ಈಗ ಆಲ್ರೆಡಿ ನಮಗೆ ಗೊತ್ತಿದೆ ಈ ರೀತಿ ಸ್ಕ್ಯಾಮ್ಗಳಲ್ಲಿ ಲಿಂಕ್ಗಳು ಶೇರ್ ಆಗುವಂತದ್ದು. ಇದನ್ನ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಯಾವ್ದೋ ಒಂದು ಅನ್ನೋನ್ ನಂಬರ್ ಗಳಿಂದ ಬರುವಂತ ಲಿಂಕ್ ಗಳನ್ನ ಕ್ಲಿಕ್ ಮಾಡಿದ್ರೆ ನಮ್ಮ ಮೊಬೈಲ್ ಹ್ಯಾಕ್ ಆಗುವಂತದ್ದು, ಜೊತೆಗೆ ಆ, ಏನು ನಮ್ಮ ಡೇಟಾ ರಿವೀಲ್ ಆಗುವಂತದ್ದು ಇದಿರುತ್ತೆ. ಈಗ ಅದೇ ರೀತಿಯಾಗಿ ಹೊಸದಾಗಿ ಸಿಎಂ ಸಿದ್ದರಾಮಯ್ಯ ಅವರ ಹೆಸರನ್ನ ಬಳಸ್ಕೊಂಡು ಉಚಿತವಾಗಿ ಮೂರ್ ತಿಂಗಳು ನಾವು ರೀಚಾರ್ಜ್ ಅನ್ನ ಕೊಡ್ತೀವಿ ಅಂತ ಈಗ ಹೊಸದಾಗಿ ಸ್ಕ್ಯಾಮ್ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ಸ್ ಏನಿದೆ?
ಎಸ್ ರಚನಾ ಅವರೇ, ಹೊಸ ವರ್ಷದಲ್ಲಿ ಹೊಸ ರೂಪದಲ್ಲಿ ಈ ಸೈಬರ್ ಕಿರಾತಕರು ವಂಚನೆಗೆ ಇಳಿದಿರೋದು ನಿಜಕ್ಕೂ ಶಾಕ್ ಅಂತ ಹೇಳ್ಬೋದು. ಯಾಕಂತಂದ್ರೆ ವಂಚಿಸಲು ಹಲವಾರು ರೀತಿಯಾದಂತಹ ಲಿಂಕ್ ಗಳನ್ನ ಶೇರ್ ಮಾಡ್ತಾ ಇರ್ತಾರೆ. ಈ ಒಂದು ಲಿಂಕ್ ಅನ್ನ ನೀವು ಕ್ಲಿಕ್ ಮಾಡಿದ್ರೆ ಐದು ಸಾವಿರ ರೂಪಾಯಿ ಬಹುಮಾನಗಳು ನಿಮಗ್ ಸಿಗುತ್ತೆ, ಮೂರ್ ಲಕ್ಷ ರೂಪಾಯಿ ನಿಮ್ಮ ಅಕೌಂಟ್ಗೆ ಬೀಳುತ್ತೆ ಅನ್ನೋ ಒಂದಷ್ಟು ಲಿಂಕ್ ಗಳನ್ನ ಶೇರ್ ಮಾಡ್ತಾ ಇರ್ತಾರೆ. ಆದ್ರೆ ಈ ಹೊಸ ವರ್ಷದಲ್ಲಿ ಹೊಸದೊಂದು ಲಿಂಕ್ ಬಂದಿರೋದು ಅಂತಂದ್ರೆ ಬೆಂಗಳೂರಿನಲ್ಲಿ ಈ ಒಂದು ಲಿಂಕ್ ಎಲ್ಲಾ ಕಡೆ ಜಾಲ ಹಬ್ಕೊಂಡಿರುವಂತದ್ದು. ಸಿಎಂ ಸಿದ್ದರಾಮಯ್ಯ ಹೆಸರಿನಲ್ಲಿ ವಂಚನೆಗೆ ಇಳಿದಿರೋದು ಖತರ್ನಾಕ್ ಸೈಬರ್ ಕಿರಾತಕರು. ಈಗ ವಾಟ್ಸಪ್ ಕಿರಾ ವಾಟ್ಸಪ್ ಗ್ರೂಪ್ ನಲ್ಲಿ ನಕಲಿ ಲಿಂಕ್ ಗಳನ್ನ ಶೇರ್ ಮಾಡಿ ಎಲ್ಲಾ ಜನರಿಗೂ ಅದನ್ನ ಶೇರ್ ಮಾಡಿ ವಂಚನೆ ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ವಂಚನೆ ಗೊತ್ತಿಲ್ಲದೆ ತಮ್ಮ ಗ್ರೂಪ್ ಗಳಲ್ಲಿ ಶೇರ್ ಮಾಡಿ ವಾಟ್ಸಪ್ ಬಳಕೆದಾರರು ಇದಕ್ಕೆ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಈ ವಾಟ್ಸಪ್ ಗ್ರೂಪ್ ಗಳಲ್ಲಿ ಈ ಒಂದು ಲಿಂಕ್ ಅನ್ನ ಶೇರ್ ಮಾಡಿದ ತಕ್ಷಣ ಕೆಲವೊಬ್ರು ಗೊತ್ತಿಲ್ಲದೆ ಲಿಂಕ್ ಮಾಡ್ತಾ ಕ್ಲಿಕ್ ಮಾಡ್ಬಿಡ್ತಾರೆ. ಏನಿದೆ ತಿಳ್ಕೊಳ್ಳೋಣ, ಅಥವಾ ಓ ದುಡ್ಡು ಬರುತ್ತಂತೆ, ಓ ಹಣ ಬರುತ್ತಂತೆ, ಓ ಬಹುಮಾನ ಬರುತ್ತಂತೆ ಅಂತ ಹೇಳ್ಬಿಟ್ಟು ಕ್ಲಿಕ್ ಮಾಡ್ಬಿಡ್ತಾರೆ. ಆಗ ಅವರು ಗೊತ್ತಿಲ್ಲದೆ ಈ ಸೈಬರ್ ಕಿರಾತಕರು ಏನು ಲಿಂಕ್ ಅನ್ನ ಕೊಟ್ಟಿರ್ತಾರಲ್ವಾ, ಆ ಲಿಂಕ್ ಒಳಗಡೆಗೆ ಅವರು ಕ್ಲಿಕ್ ಮಾಡ್ಬಿಟ್ಟು ಅವರ ಒಂದು ಅಮೌಂಟ್ ಅನ್ನ ಕಳ್ಕೊಳ್ಳೋದಾಗಿರ್ಬೋದು, ಅಥವಾ ಡಾಟಾವನ್ನ ಕಳ್ಕೊಳ್ಳೋದಾಗಿರ್ಬೋದು, ಅಥವಾ ಅವರು ಒಂದು ಸೀಕ್ರೆಟ್ಸ್ ಏನಿರುತ್ತೆ ಅದೆಲ್ಲವೂ ಕಿರಾತಕರ ಮೊಬೈಲ್ಗೆ ಸೇರುತ್ತೆ ಅನ್ನೋದು ತಪ್ಪಾಗೋದಿಲ್ಲ.
ಜೊತೆಗೆ ಗಂಗಾ, ಈಗ ಒಂದೇನು ಅಂತ ಅಂದ್ರೆ ಸಿಎಂ ಸಿದ್ದರಾಮಯ್ಯ ಹೆಸರಲ್ಲಿ ಯಾಕೆ ಸ್ಕ್ಯಾಮ್ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅನ್ನೋದು ಕೂಡ ಈಗ ಒಂದು ಕೇಳಿ ಬರ್ತಾ ಇರುವಂತ ಪ್ರಶ್ನೆ. ಯಾಕೆ ಅಂತ ಅಂದ್ರೆ ಬೇರೆ ಹಾ ಹ್ಮ್
ಯಾಕಂತಂದ್ರೆ ಇಲ್ಲಿ ಒಂದು ಅಂಶವನ್ನ ಗಮನಿಸಬಹುದು. ನಾವು ನಮ್ಮ ಹೆಸರುಗಳನ್ನ ಅಥವಾ ಈಗಾಗಲೇ ಜನರು ಸ್ವಲ್ಪ ಜನ ಎಚ್ಚೆತ್ಕೊಳ್ತಾ ಇದ್ದಾರೆ.
ಹ್ಮ್
ಕೆಲವೊಂದು ಲಿಂಕ್ ಗಳನ್ನ ಬಂದ ತಕ್ಷಣ ಇಗ್ನೋರ್ ಮಾಡೋದಕ್ಕೆ ಶುರು ಮಾಡ್ತಿದ್ದಾರೆ.
ಹ್ಮ್
ಆದ್ರೆ ಸಿಎಂ ಸಿದ್ದರಾಮಯ್ಯ ಹೆಸರನ್ನ ಹೇಳಿ ಬಳಕೆ ಮಾಡಿದ್ರೆ, ರಾಜ್ಯ ಸರ್ಕಾರದ ಹೆಸರು ಹೇಳಿ ಬಳಕೆ ಮಾಡಿದ್ರೆ ಜನ ಆದಷ್ಟು ಬೇಗ ಕ್ಲಿಕ್ ನ ಲಿಂಕ್ ನ ಕ್ಲಿಕ್ ಮಾಡ್ತಾರೆ. ಓ ರಾಜ್ಯ ಸರ್ಕಾರದಿಂದ ಬಂದಿರುವಂತಹ ಲಿಂಕ್ ಅನ್ನೋ ಒಂದು ನಂಬಿಕೆ ಮೇಲೆ ಕ್ಲಿಕ್ ಮಾಡ್ತಾರೆ. ಹಾಗಾಗಿ ಸಿಎಂ ಸಿದ್ದರಾಮಯ್ಯ ಅವರ ಹೆಸರನ್ನ ಬಳಕೆ ಮಾಡಿ ಈ ವಂಚಕರು ಲಿಂಕ್ ಅನ್ನ ರೆಡಿ ಮಾಡಿರುವಂತಹದ್ದು.
ಜೊತೆಗೆ ಗಂಗಾ, ಈಗ ನಾವು ನೋಡ್ತಿರ್ತೀವಿ, ಈಗ ಸರ್ಕಾರದಿಂದ ಬಹಳಷ್ಟು ಯೋಜನೆಗಳು ಕೂಡ ಇದೆ, ಗ್ಯಾರಂಟಿ ಯೋಜನೆಗಳು. ಸೊ ಅದೇ ರೀತಿಯಾಗಿ ಇದೊಂದು ಹೊಸ ಯೋಜನೆ ಅನ್ಕೊಂಡು ಜನ ಏನಾದ್ರೂ ಶೇರ್ ಮಾಡ್ತಾ ಇದ್ದಾರಾ ಅಂತ?
ಹೌದು, ಖಂಡಿತ ಹೌದು, ನೀವು ಹೇಳಿದ್ದು ಸತ್ಯ. ಯಾಕಂತಂದ್ರೆ ಕರ್ನಾಟಕ ರಾಜ್ಯ ಸರ್ಕಾರ ಕೂಡ ಕೆಲವೊಂದು ಲಿಂಕ್ ಗಳನ್ನ ಬಿಟ್ಟಿರ್ತಾರೆ. ಈ ಲಿಂಕ್ ಬಳಸಿ ನೀವು ಈ ಯೋಜನೆಗಳನ್ನ ಪಡೆದುಕೊಳ್ಳಿ ಅಂತ ಹೇಳ್ಬಿಟ್ಟು ಲಿಂಕ್ ಗಳನ್ನ ಹಾಕಿರ್ತಾರೆ. ವಿದ್ಯುತ್ ಲಿಂಕ್ ಆಗಿರ್ಬೋದು ಅಥವಾ ಎಲ್ಲಾ ಒಂದು ಲಿಂಕ್ ಅನ್ನ ನಾವು ಲಿಂಕ್ ನಲ್ಲೇ ಇವಾಗ ಸಾಕಷ್ಟು ಜನ ಇಂಟರ್ನೆಟ್ ಮೂಲಕವೇ ನಾವು ಒಂದು ಯಾವುದೇ ಒಂದು ಯೋಜನೆ ಪಡ್ಕೊಳ್ಳೋದಾಗಿರ್ಬೋದು ಅಥವಾ ಒಂದು ಯೋಜನೆಯನ್ನ ಪಡ್ಕೊಳ್ಳೋದಕ್ಕೋಸ್ಕರ ನಾವು ಸೈಬರ್ ಕಾಂಟ್ಯಾಕ್ಟ್ ಮಾಡೇ ಮಾಡ್ತೀವಿ. ಈ ಈ ಒಂದು ಲಿಂಕ್ ನಲ್ಲಿ ನಾವು ಫಲಾನುಭವಿಗಳಾಗ್ಬೇಕು, ಆ ಯೋಜನೆ ಫಲಾನುಭವಿಗಳಾಗ್ಬೇಕು ಅಂತಂದ್ರೆ ನಾವು ಆಬ್ವಿಯಸ್ಲಿ ಆನ್ಲೈನ್ ಹೋಗೇ ಹೋಗ್ತೀವಿ, ಲಿಂಕ್ ನ ಕ್ಲಿಕ್ ಮಾಡೇ ಮಾಡ್ತೀವಿ. ಅಲ್ಲಿ ಕೊಟ್ಟಿರುವಂತಹ ಎಲ್ಲಾ ಒಂದು ಮಾಹಿತಿಯನ್ನ ನಾವು ತಲುಪಿಸ್ತೀವಿ. ಅದೇ ರೀತಿ ನಾವು ಇದು ಇರುತ್ತೆ, ಇದು ಒಂದು ಯೋಜನೆ, ಇದು ಸರ್ಕಾರ ಕೊಡ್ತಾ ಇರುವಂತಹ ಯೋಜನೆ ಅಂತ ಹೇಳ್ಬಿಟ್ಟು ನಾವು ಆ ಒಂದು ಲಿಂಕ್ ನ ಕ್ಲಿಕ್ ಮಾಡುವಂತಹ ಎಲ್ಲಾ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ಈ ಕಿರಾತಕರು ಏನ್ ಮಾಡಿದ್ದಾರೆ ಅಂತಂದ್ರೆ ಸಿಎಂ ಸಿದ್ದರಾಮಯ್ಯ ಹೆಸರನ್ನ ಬಳಸ್ಕೊಂಡು, ರಾಜ್ಯ ಸರ್ಕಾರದ ಹೆಸರನ್ನ ಬಳಸ್ಕೊಂಡು ಲಿಂಕ್ ನ ರೆಡಿ ಮಾಡಿರುವಂತದ್ದು ರಚನಾ ಅವರೇ.
ಓಕೆ, ಧನ್ಯವಾದ ಗಂಗಾ ತಮ್ಮೆಲ್ಲ ಮಾಹಿತಿಗಾಗಿ.
ಏನೋ ಹೊಸ ವರ್ಷದಲ್ಲಿ ಹೊಸ ರೂಪದಲ್ಲಿ ಕಿರಾತಕರು ಈಗ ಮುಂದಾಗಿರುವಂತದ್ದು ಸ್ಕ್ಯಾಮ್ ಮಾಡ್ಲಿಕ್ಕೆ, ಅದು ರೀಚಾರ್ಜ್ ಹೆಸರನ್ನ ಇಟ್ಕೊಂಡು ಮೂರ್ ತಿಂಗಳು ಉಚಿತವಾಗಿ ರೀಚಾರ್ಜ್ ಅನ್ನ ಕೊಡ್ತೀವಿ ಅನ್ನೋ ಒಂದು ಮಾರ್ಗವನ್ನ ಇಟ್ಕೊಂಡು ಈಗ ವಂಚನೆಗೆ ಮುಂದಾಗಿರುವಂತದ್ದು. ಯೂಶಲಿ ನಾವು ನೋಡ್ತೀವಿ ಈಗ ಯುವಕರು ಅಂತ ಬಂದಾಗ ಪ್ರತಿಯೊಬ್ರು ಕೂಡ ಈ ರೀಚಾರ್ಜ್ ಅನ್ನೋದೇನಿದೆ ಇದು ಬೇಗ ಎಲ್ರಿಗೂ ಕೂಡ ಅಟ್ರಾಕ್ಟ್ ಆಗುತ್ತೆ, ಜನ ಅದನ್ನ ಬೇಗ ನಂಬ್ತಾರೆ. ಸೊ ಆದ್ರಿಂದ ಎಲ್ಲೋ ಒಂದು ಕಡೆ ಆ ರೀಚಾರ್ಜ್ ಅನ್ನೋ ಒಂದು ವಿಚಾರವನ್ನ ಇಟ್ಕೊಂಡು, ಜೊತೆಗೆ ರಾಜ್ಯ ಸರ್ಕಾರವನ್ನ ಇಲ್ಲಿ ಒಳಪಡಿಸ್ಕೊಂಡು, ರಾಜ್ಯ ಸರ್ಕಾರದ ಅಂದ್ರೆ ಸಿಎಂ ಸಿದ್ದರಾಮಯ್ಯ ಅವರ ಹೆಸರನ್ನ ಇಟ್ಕೊಂಡ್ರು ಎಲ್ಲೋ ಒಂದು ಕಡೆ ಸಕ್ಸಸ್ ಆಗ್ಬೋದು ಅನ್ನೋದು ಆ ಕಿರಾತಕರ ಪ್ಲಾನ್ ಆಗಿರ್ಬೋದು. ಜೊತೆಗೆ ಈಗ ಏನು ಗ್ಯಾರಂಟಿ ಯೋಜನೆಗಳಿದೆ ಇದೆಲ್ಲವೂ ಕೂಡ ಒಂದಷ್ಟು ಮೆಸೇಜ್ಗಳು ಬರುವಂತದ್ನ ನಾವು ನೋಡಿರ್ತೀವಿ. ಈಗ ಪ್ರತಿಯೊಂದು ಯೋಜನೆಗಳನ್ನ ಪಡಿಬೇಕು ಅಂತ ಅಂದ್ರೆ ಶಕ್ತಿ ಯೋಜನೆ ಇರ್ಬೋದು ಅಥವಾ ವಿದ್ಯುತ್ ಆ, ಯೋಜನೆ ಏನಿದೆ, ಅದ್ರ ಜೊತೆಗೆ ಅವ್ರಿಗೆ ಗೃಹಲಕ್ಷ್ಮಿ ಯೋಜನೆ ಏನಿದೆ, ಇದೆಲ್ಲವೂ ಕೂಡ ಮೆಸೇಜ್ ಮುಖಾಂತರ ಬರುವಂತದ್ದು. ಸೊ ಆ ಹಿನ್ನೆಲೆಯಲ್ಲಿ ನಾವು ಸಿಎಂ ಹೆಸರನ್ನ ಬಳಸ್ಕೊಂಡ್ರೆ ಇದು ಸಕ್ಸಸ್ ಆಗ್ಬೋದು ಅನ್ನೋ ಒಂದು ವಿಚಾರವನ್ನ ಏನಾದ್ರೂ ಮನ್ಸಿನಲ್ಲಿ ಇಟ್ಕೊಂಡು ಈ ಕಿರಾತಕರು ಏನಾದ್ರೂ ಈ ರೀತಿ ಪ್ಲಾನ್ ಮಾಡಿದಾರ ಗೊತ್ತಿಲ್ಲ. ಆದ್ರೆ ಇದಕ್ಕೆ ಆದಷ್ಟು ಬೇಗ ಜನರು ಎಚ್ಚೆತ್ಕೊಳ್ಬೇಕು, ಈ ಲಿಂಕ್ ಗಳನ್ನ ಶೇರ್ ಮಾಡಬಾರ್ದು, ಈ ರೀತಿಯಾಗಿ ಲಿಂಕ್ ಬಂದ್ರೆ ಅದನ್ನ ಇಗ್ನೋರ್ ಮಾಡ್ಬೇಕು, ಜೊತೆಗೆ ರಿಪೋರ್ಟ್ ಮಾಡ್ಬೇಕಾಗತ್ತೆ ಅಂತಹ ನಂಬರ್ಗಳಿಂದ ಏನಾದ್ರೂ ಬಂದ್ರೆ. ಇದಕ್ಕೆ ಸಂಬಂಧಪಟ್ಟಂತೆ ಸೈಬರ್ ಕ್ರೈಮ್ ಕೂಡ ಎಚ್ಚೆತ್ಕೊಂಡು ಇದ್ರ ಹಿಂದೆ ಯಾರಿದ್ದಾರೆ ಅವ್ರಿಗೆಲ್ಲ ಒಂದು ಕಠಿಣ ಶಿಕ್ಷೆಗಳನ್ನ ಕೊಡಿಸ್ಬೇಕು ಅನ್ನೋದು ಎಲ್ಲರ ಒಂದು ಒತ್ತಾಯ.